ನಮಸ್ಕಾರ ಸ್ನೇಹಿತರೆ, this is as usual Karthik ಬಂದಿದ್ದೀನಿ. ಸೊ ಸ್ನೇಹಿತರೆ, ನಾನು <clears throat> ಬಂದಿದ್ದೀನಿ ಅಂದರೆ ಏನಾರು ವಿಷಯಗಳಿದ್ದೇ ಇರುತ್ತೆ. ಸೊ ಇವಾಗಿನ ವಿಷಯ, ಈ ಹೊತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಹಿಂಗೆ ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ. ಅದರಲ್ಲಿ ಸೋ ಕಾಲ್ಡ್ ಚಿಕ್ಕಮಗಳೂರಿನ ಮೂಡಿಗೆರೆ ಶಾಸಕಿ ಆ, ಯಾರಪ್ಪ ಅಂತ ಅಂದರೆ, ಶಾಸಕಿ ಯಾರಪ್ಪ ಅಂತ ಅಂದರೆ ನಮ್ಮ ಹೆಮ್ಮೆಯ ದೊಡ್ಡ ಮೋಟಮ್ಮ ಅವರ ಮಗಳು ಅಲಿಯಾಸ್ <clears throat> ಕಮ್ಮಿ ಓಟಿಂದ ಸೊ ಗೆದ್ದಿರ್ತಕ್ಕಂಥ ನಮ್ಮ ನಯನ ಮೋಟಮ್ಮ ಅಲಿಯಾಸ್ ಲುಚ್ಚ ಹುಚ್ಚ ಶಾಸಕನ ಪಕ್ಕ ಆಸೀನರ್ತಕ್ಕಂಥ ಆಗಿರತಕ್ಕಂಥ ನಮ್ಮ ಯಂಗ್ ಆ್ಯಂಡ್ ಎನರ್ಜೆಟಿಕ್ ನಯನ ಮೋಟಮ್ಮ ಅವರು ಹೇಳ್ತಾರೆ ಸೆಷನ್ನಲ್ಲಿ, ಅಪ್ಪಪ್ಪಪ್ಪಪ್ಪ ಇಂಥವನ್ನೆಲ್ಲ ಏನು ಮುತ್ತುರತ್ನಗಳನ್ನು ಅಂತ ಗೆಲ್ಲಿಸ್ಬಿಟ್ರಿ ಅಪ್ಪ ಭೋಜೇಗೌಡ್ರೆ, ಸಿ ಟಿ ರವಿ ಅವರೇ, ನೀವಿಬ್ಬರು ಸರಿ ಇದ್ದಿದ್ರೆ ಇಡೀ ಚಿಕ್ಕಮಂಗ್ಳೂರ್ನ ಇವತ್ತು ಆಳ್ಬೋದಿತ್ತು. ಡ್ಯಾನ್ಸ್ ಹೊಡ್ಕೊಂಡು ಮಾಡ್ಕೊಂಡು ಅವತ್ತು ನೈಟೆಲ್ಲ ಕಾಲ ಕಳೆದ್ರಿ ಮೂಡ ಇದರಲ್ಲಿ. ಅದೇ ರೀತಿ ಮುಂದುವರಿರಿ ದಯವಿಟ್ಟು. ಮನಸ್ತಾಪಗಳು ಇವೆಲ್ಲ ಇರುತ್ತೆ, ಅದನ್ನು ರಾಜಕೀಯವಾಗಿ ಮಾಡಿ, ಇಲ್ಲ ಅಂದರೆ ಇಂಥ ಅಯೋಗ್ಯ ಮುತ್ತುರತ್ನಗಳು ಬಂದ್ಬಿಡ್ತವೆ. ಸೋ ಕಾಲ್ಡ್ ನಯನ ಮೋಟಮ್ಮ ಅಲಿಯಾಸ್ ಮೂಡಿಗೆರೆ ಶಾಸಕರು ಅಲಿಯಾಸ್ ದೊಡ್ಡ ಮೋಟಮ್ಮ ಅವರ ಸುಪುತ್ರಿ ಇವ್ರು ಹೇಳ್ತಾರೆ. ಇವರು ಅಧ್ಯಕ್ಷರೇ, ನೀವು ದಯವಿಟ್ಟು ಯಾವ್ದು ನನಗೆ ಅಂದರೆ ಅದ್ರ ಬಗ್ಗೆ ವಿಷಯಗಳು ಗೊತ್ತಿರಲಿಲ್ಲ, ಏನು ಒಳ್ಳೇದ್ರ ಬಗ್ಗೆನೋ ಕೆಟ್ಟದ್ರ ಬಗ್ಗೆನೋ ಅರ್ಜಿಗಳು ಯಾವ್ದು ಹೋಗಿರ್ತವೆ ಅದೆಲ್ಲ ಬಿ ಜೆ ಪಿ ಕಾರ್ಯಕರ್ತರದು, ದಯವಿಟ್ಟು ಅವ್ರದನ್ನ ತಡೆ ಹಿಡೀರಿ, ಹೊಸ್ದಾಗ್ ಕರೀರಿ ಅಂತಾರೆ. ಅಲ್ಲಪ್ಪ ನಯನ ಮೋಟಮ್ಮ ಅವರು ಯಾರು ಆಯಿತು, ಈಗ ನೀವು ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ, ನಿಮ್ಮಲ್ಲಿ ಅರ್ಜಿಗಳನ್ನ ನಿಮಗೆ ಬೇಕಾದವ್ರಿಗೆ ಮ- ಅದು ಅದು ಆ್ಯಸ್ ಯೂಶುವಲ್ ಪ್ರೋಸೆಸ್ ಅದು. ಈಗ ನಮ್ಮ ಕಡೆ ಅವರು ನಮ್ಮಿದು ಆಯಿತು. ನಾನು ಹೇಳೋದು ಅವ್ರನ್ನ ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ಬಿಟ್ಬಿಡೋಣ. ಫಸ್ಟು ಅವನು ಮನುಷ್ಯ, ಮನುಷ್ಯ ಆದಮೇಲೆ ನಿನ್ಗೇನು ಕಷ್ಟ ಯಾರಾಗಲಿ, ನೀನು ಎಮ್ ಎಲ್ ಎ ಆದಮೇಲೆ ಫಸ್ಟು ನೀನು ಎಮ್ ಎಲ್ ಎ ಆದಮೇಲೆ ಎಲ್ಲರಿಗೂ ಒಂದೇ. ನಿನಗೆ ಗೊತ್ತಿಲ್ಲ ಅಂದರೆ ದಯಮಾಡಿ ಹೋಗಿ ಸೋಕಾಲ್ಡ್ ದೊಡ್ಡ ಮೋಟಮ್ಮ ಅವ್ರು ಇದ್ದಾರಲ್ಲ ನಿಮ್ಮ ತಾಯಿಯವರು, ಅವ್ರನ್ನ ಹೋಗಿ ಕೇಳಿ. ಇದ್ದಿದ್ರಲ್ಲಿ ತುಂಬ ಯೋಗ್ಯ ಹೆಣ್ಮಗಳು, ಅವತ್ತಿನ ಕಾಲಕ್ಕೆ ಇಂದಿರಾ ಗಾಂಧಿ ಅವರ ಒಡನಾಟದಲ್ಲಿದ್ದಂಥ ಹೆಣ್ಮಗಳು, ಅಂಥ ಹೆಣ್ಮಗಳು ಮಗಳು ಆಗ್ಬಿಟ್ಟು ನೀನು ನೀವು ಈ ರೀತಿ ಲುಚ್ಚ ಹುಚ್ಚ ಶಾಸಕನ ಪಕ್ಕ ಕೂತ್ಕೊಂಡು ನೀವು ಆ ರೀತಿ ಹೇಳ್ಬೇಡಿ. ನೀವು ಹೆಣ್ಮಕ್ಳಾಗಿರೋದಕ್ಕೆ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ನಿಮಗೂ ಅದೇ ಭಾಷೆಯಲ್ಲಿ ಹೇಳಿ ಉತ್ತರ ಕೊಡ್ತಿದ್ದೆ. ದಯವಿಟ್ಟು ಒಬ್ಳು ಶಾಸಕಿಯಾಗಿ ಶಾಸಕಿ ಥರ ಮಾತಾಡಿ. ಗೆದ್ದ ಮೇಲೆ ನೀನು ಬಿ ಜೆ ಪಿ, ನೀನು ಕಾಂಗ್ರೆಸ್ಸು ಅವೆಲ್ಲ ಮುಗೀತು. ನಿಮ್ಮ ಶ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರು ಹಿರಿಸವೆ ಅಣ್ಣಯ್ಯನವರು ಅಂತ ಇದ್ದರು, ಇಪ್ಪತ್ತೊಂದು ವರ್ಷ ಕಾಲ ಕಾಲ ಸುದೀರ್ಘ ಅವಧಿಗೆ ಮಂತ್ರಿ ಆಗಿದ್ದವರು. ಅವ್ರ ಬಗ್ಗೆ ನಿಮ್ಮ ತಾಯಿ ಹತ್ರ ಹೋಗಿ ಕೇಳಿ ಆಯಿತಾ ನಯನ ಮೋಟಮ್ಮ ಅವರೇ. ನಿಮ್ಮ ಯೋಗ್ಯತೆಗೆ ಅಪ್ಪಿ ಅಪ್ಪಿತಪ್ಪಿ ಇಂಥ ಮುತ್ತುರತ್ನಗಳನ್ನ ನಿಮ್ಮ ಕೈಯಾರೆ ಗೆಲ್ಸಿರ್ತಕ್ಕಂಥ ಸಿ ಟಿ ರವಿ ಕುಮಾರಸ್ವಾಮಿ ಅವರೇ, ಅದ ಈ ಕುಮಾರಸ್ವಾಮಿ ಅಲ್ಲ, ಅಲ್ಲಿ ಒಬ್ಬರು ಕುಮಾರಸ್ವಾಮಿ ಅಂತ ಇದ್ದರು, ಅವರ ಒಂದು ಅವರು ನಾ ಐದಾರು ಬ ನಾಲ್ಕೈದು ಬಾರಿ ಗೆದ್ದಿದ್ದಾರೆ. ಅವರ ಒಂದು ಯಕಶ್ಚಿತ್ ತಪ್ಪುಗಳಿಂದ ಅವ್ರು ಕೊನೆಗೆ ನಮ್ಮ ಜೆ ಡಿ ಎಸ್ಗೆ ಬಂದರು, ಆಯಿತು, ಏನೇನೋ ಆಗೋಯ್ತು. ಈಗೆಲ್ಲ ದಯವಿಟ್ಟು ಒಟ್ಟಾಗಿ ಮುಂದೆ ನುಗ್ಗಿ ಮಟ್ಟ ಹಾಕ್ರಪ್ಪ, ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂತೀವಿ. ಇಲ್ಲ ಅಂತ ಅಂದರೆ ಇಂಥ ಅಯೋಗ್ಯ ಮನಸ್ಥಿತಿ ಶಾಸಕರುಗಳು ನಯನ ಅಲಿಯಾಸ್ ಮೂಡಿಗೆರೆ ಶಾಸಕಿ ಅಲಿಯಾಸ್ ನಯನ ಮೋಟಮ್ಮ ಅಲಿಯಾಸ್ ದೊಡ್ಡ ಮೋಟಮ್ಮ ಅವರ ಸುಪುತ್ರಿ, ಇಂಥವೆಲ್ಲ ಜನ್ರೇಟ್ ಆಗ್ತವೆ. ಬೇಕಾ ನಮಗೆ? ಸೊ ಯೋಚನೆ ಮಾಡಿ ಸ್ನೇಹಿತರೆ. As usual it's a signing off, it's yours Karthik.